Hi friends, welcome back to ShoNa kannada_vlogs. ಇವತ್ತು ನಾನು ನಿಮ್ಮ ಮುಂದೆ ಒಂದು ಮಿಕ್ಕಿದ ಅನ್ನ ಇರುತ್ತಲ್ಲ, ಅದರಲ್ಲಿ ಒಂದು ದಿಢೀರ್ ರೆಸಿಪಿ ಮಾಡೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ವಿಡಿಯೋಗೆ ಇನ್ನೂವರೆಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಕ್ಕಿದ ಅನ್ನ ಇರುತ್ತಲ್ಲ, ಆ ಮಿಕ್ಕಿದ ಅನ್ನ ಒಂದು ಬೌಲ್ ಅನ್ನ ತಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ ನೋಡಿ ಯಾವ ಥರ. ಯಾಕಂದರೆ ಬರೀ ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿ ಬರೋಲ್ಲ, ಕ್ರಿಸ್ಪಿಯಾಗಿ ಬರೋಲ್ಲ. ಕಡಲೆ ಹಿಟ್ಟು ಹಾಕಿದ್ರೆ ಬೈಂಡಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅಜ್ವಾನ ಮತ್ತು ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಒಂದು ಚಮಚ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಗರಂ ಮಸಾಲ ಆದಮೇಲೆ ಚಿಲ್ಲಿ ಪೌಡ್ರು ಒಂದು ಚಮಚ ಹಾಕ್ಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರು ನಂತರ ನೆಕ್ಸ್ಟ್ ಧನಿಯಾ ಪೌಡ್ರ್ ಹಾಕ್ಕೋತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೋತೀನಿ. ಯಾಕಂದರೆ ಎಲ್ಲ ಮಸಾಲೆ ಹಾಕಿದ್ರಲ್ವ ಚೆನ್ನಾಗಿ ಬರೋದು, ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರೋದು. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ನೋಡಿ. ಅರಿಶಿನ ಪುಡಿ ಇವಾಗ ಹಾಕ್ಕೊಂಡೆ ನಾನು. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸ್ಪೈಸಿಯಾಗಿದ್ದರೆ ಅಲ್ವಾ ಚೆನ್ನ ತುಂಬ ಚೆನ್ನಾಗಿರೋದು. ಆಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಚಿಕ್ಕ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ, ಯಾಕಂದರೆ ನಾವು ಹಿಟ್ಟು ಕಲಸುವಾಗ ಅದು ನಮ್ಗೆ ಸಪ್ರೇಟ್ ಸಪ್ರೇಟ್ ಅನಿಸ್ಬಾರ್ದು. ಈರುಳ್ಳಿ ಚೆನ್ನಾಗಿ ಅದರಲ್ಲಿ ಬೈಂಡಿಂಗ್ ಆಗಲಿಕ್ಕೆ ಚೆನ್ನಾಗಿ ಆಗಬೇಕು. ಈರುಳ್ಳಿ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ನೀರು ಸ್ವಲ್ಪ ಕೂಡ ಹಾಕ್ಕೊಂಡಿಲ್ಲ, ಅದರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ವ ಅದು ಈರುಳ್ಳಿಲಿ, ಅದು ಚೆನ್ನಾಗಿ ಮತ್ತೆ ಇದಾಗುತ್ತೆ. ರೈಸ್ ಕೂಡ ತುಂಬ ಸ್ಮೂತ್ ಇರುತ್ತಲ್ವ ಮಿಕ್ಕಿದ್ದು ರೈಸು, ಅದು ಕೂಡ ಅದರಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ಇದು ಮಾಡಿಕೊಂಡೆ. ಸ್ವಲ್ಪ ಕೂಡ ನೀರು ಹಾಕ್ಕೊಂಡಿಲ್ಲ ನೋಡಿ, ಯಾವ ಥರ ಚೆನ್ನಾಗಾಯಿತು. ನೆಕ್ಸ್ಟ್ ನಾನು ಕರಿಬೇವು ಮತ್ತು ಕೊತ್ತಂಬರಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ, ಎಲ್ಲ ಮಿಕ್ಸ್ ಆಗೋ ಥರ ನೋಡಿ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಚೆನ್ನಾಗಿ ಇದೇ ಥರ ನಾನು ಚೆನ್ನಾಗಿ ಮೆಲ್ತ್ಕೋಬೇಕಾಗುತ್ತೆ, ಯಾಕಂದರೆ ಅದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಗೇ ಇದ್ದರೆ ಅದರಲ್ಲಿ ಮತ್ತೆ ಬೈಂಡಿಂಗ್ ನಮ್ಗೆ ಚೆನ್ನಾಗಿ ಬರೋದಿಲ್ಲ ತಟ್ಟಲಿಕ್ಕೆ. ನಾನು ಈಗ ಇದನ್ನು ವಡೆ ಥರನೂ ಮಾಡ್ಬೋದು, ಉದ್ದಿನ ವಡೆ ಮಾಡ್ತೀವಲ್ಲ ಆ ಥರನೂ ಮಾಡ್ಬೋದು. ಮಧ್ಯ ಹೋಲ್ ಹಾಕಿ ನಾನು ಆ ಥರ ಮಾಡ್ತಾಯಿಲ್ಲ, ಚಿಕ್ಕ ಚಿಕ್ಕದು ಮಸಾಲೆ ವಡೆ ಮಾಡ್ತೀವಲ್ವ ಆ ಥರ ಮಾಡ್ಕೋತಾ ಇದ್ದೀನಿ. ಅಂದರೆ ಡೀಪ್ ಫ್ರೈ ಮಾಡೋದಿಲ್ಲ, ಅದು ಶಾಲೋ ಫ್ರೈ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂತು. ಈಗ ಹಿಟ್ಟು ಚೆನ್ನಾಗಿ ಕಾದಿಲ್ಲದೆ ನೋಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಕೂಡ ಎಲ್ಲ ಅದರಲ್ಲೇ ಸೇರಿಕೊಂಡಿದೆ, ಒಳ್ಳೆ ಮೆಲ್ಟ್ ಥರ ಆಗಿದೆ ಒಂಥರ. ಅದು ಈಗ ನೋಡಿ ಯಾವ ಥರ ತಟ್ಕೋತೀನಿ ಅಂತ. ಈಗ ಸ್ವಲ್ಪ ನೀರು ಹಾಕ್ಕೋತೀನಿ, ಯಾಕಂದರೆ ಕೈಗೆಲ್ಲ ಹಿಡಿಯುತ್ತಲ್ವ, ಸ್ವಲ್ಪ ಅಂಟಂಟು ಬರುತ್ತೆ. ಯಾಕಂದರೆ ಅದು ಕಡಲೆ ಹಿಟ್ಟು ಹಾಕಿದ್ದೇನಲ್ಲ, ರೈಸ್ ಕೂಡ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಒಂದು ತಟ್ಟಲಿಕ್ಕೆ ನಾವು ಎಷ್ಟು ಹದ ಬೇಕಾಗುತ್ತಲ್ಲ ಆ ಥರ ಹದಕ್ಕೆ ನಾನು ಕಲಿಸ್ಕೊಂಡೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋತೀನಿ. ಉಂಡೆ ಮಾಡಿಕೊಂಡು ಅದನ್ನು ನಾನು ತವಾ ಮೇಲೆ ಬೇಯಿಸ್ತೀನಿ. ಯಾವ ಥರ ಬೇಯಿಸ್ತೀನಿ ಅಂತ ಮಕ್ಕಳಿಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಈವ್ನಿಂಗ್ ಟೈಮಲ್ಲಿ ಸ್ಕೂಲಿಂದ ಬಂದ ತಕ್ಷಣ ಈ ಥರ ಮನೆಯಲ್ಲೇ ಒಂದು ಸ್ನ್ಯಾಕ್ಸ್ ಮಾಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಮಾಡೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹೊರಗಡೆ ಈಗ ಪಾನಿಪುರಿ, ಮಸಾಲ ಪುರಿ ಅದನ್ನೆಲ್ಲ ತಿಂದು ಹೆಲ್ತ್ ಹಾಳು ಮಾಡ್ಕೊಂಡು ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ನಾವು ಈ ಥರ ಮಾಡಿಕೊಟ್ರೆ ಮಕ್ಕಳು ಅದು ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ತ್ ಕೂಡ ಏನೂ ಆಗೋದಿಲ್ಲ, ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು. ಯಾಕಂದರೆ ಅದ್ರ ಇದಕ್ಕೂ ನಾವು ವೆಜಿಟೇಬಲ್ಸ್ ಕೂಡ ಹಾಕ್ಕೋಬೋದು. ಕ್ಯಾರೆಟೆಲ್ಲ ತುರಿದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ನಾನು ಒಂದೊಂದೇ ವಡೆ ಥರ ತಟ್ಕೊಂಡೆ. ಚಿಕ್ಕ ಚಿಕ್ಕದಾಗಿ ವಡೆ ಸೈಜ್ ಮಾಡಿಕೊಂಡ್ರೆ ಸ್ವಲ್ಪ ಕೈಗೆ ನೀರು ಹಾಕ್ಕೋಬೇಕು, ಯಾಕಂದರೆ ಅಂಟ್ಕೊಳ್ಳೋದಿಲ್ಲ ಕೈಗೆ. ಇಲ್ಲಾಂದರೆ ಕಡಲೆ ಹಿಟ್ಟು ಹಾಕಿದ್ವಲ್ಲ ಅದು ಕೈಗೆಲ್ಲ ಮೆತ್ಕೊಬಿಡುತ್ತೆ. ನಾವು ಸ್ವಲ್ಪ ಆ ಕಡೆ ಈ ಕಡೆ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ವಡೆ ಥರ ನಾವು ತಟ್ಕೋಬೋದು. ನೋಡಿ, ಎಷ್ಟೊಂದಾಯಿತು. ಈಗ ವಡೆ ಸುಮಾರಾಯಿತು. ಈಗ ನೈಟ್ ಮಾಡ್ದು ಮಾಡಿರೋ ರೈಸ್ ಕೂಡ ಉಳಿದಿರುತ್ತೆ, ಒಂದೊಂದು ಸಲ ಬೆಳಿಗ್ಗೆ ಮಾಡಿರೋ ರೈಸ್ ಕೂಡ ಉಳಿದಿರುತ್ತೆ. ಅದನ್ನೆಲ್ಲ ನಾವು ವೇಸ್ಟ್ ಮಾಡಬಾರ್ದಲ್ವ, ಅದನ್ನು ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ನಮಗೂ ಯೂಸ್ ಆಗುತ್ತೆ, ಅದನ್ನು ವೇಸ್ಟ್ ಮಾಡೋದು ಆಗೋದಿಲ್ಲ. ನೋಡಿ, ಎಷ್ಟೊಂದು ಮಾಡಿಕೊಂಡೆ. ಈಗ ಸುಮಾರು ವಡೆ ಆಯಿತು. ಮತ್ತು ನೆಕ್ಸ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ. ಅಂದರೆ ತುಂಬ ದಪ್ಪದಾಗಿ ತಟ್ಕೋಬಾರ್ದು, ತುಂಬ ತೆಳ್ಳಗೆ ದಪ್ಪ ಮಾಡಬಾರ್ದು, ಮೀಡಿಯಮ್ ಸೈಜಲ್ಲಿ ತಟ್ಕೋಬೇಕು. ಯಾಕಂದ್ರೆ ನಾವು ಶಾಲೋ ಫ್ರೈ ಮಾಡೋದ್ರಿಂದ ಅದು ಎರಡೂ ಸೈಡ್ ಚೆನ್ನಾಗಿ ಬೇಯಬೇಕಾಗುತ್ತೆ, ಡೀಪ್ ಫ್ರೈ ಮಾಡೋದಿಲ್ಲಲ್ಲ. ಈಗ ವಡೆ ಆದರೆ ನಾವು ಡೀಪ್ ಫ್ರೈ ಮಾಡ್ಕೋತೀವಿ, ಇದು ಡೀಪ್ ಫ್ರೈ ಮಾಡೋದಿಲ್ಲ, ಶಾಲೋ ಫ್ರೈ ಮಾಡ್ತೀವಿ. ಎರಡೂ ಸೈಡು ಚೆನ್ನಾಗಿ ಸ್ಲೋ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಆವಾಗ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ತಿನ್ನಲಿಕ್ಕೆ. ನೋಡಿ, ನಾವು ಇದಕ್ಕೆ ಮಸಾಲೆ ವಡೆ ಮಾಡ್ತೀವಲ್ಲ, ಆ ಥರ ಮಾಡೋಕ್ಕೆ ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಆ ಥರ ಸೊಪ್ಪು ಕೂಡ ಇದ್ದರೆ ಹಾಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ವಡೆ, ಒಂದು ಸ್ವಲ್ಪ ಮಸಾಲೆ ವಡೆ ಥರನೇ ಕಾಣಿಸ್ತಾ ಇದೆ. ಈಗ ನಾನು ತವಾ ಇಟ್ಕೊಂಡೆ, ತವಾದಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದೊಂದೇ ವಡೆನ ನಾನು ಹಾಕ್ತೀನಿ, ಯಾಕಂದರೆ ಡೀಪ್ ಫ್ರೈ ಮಾಡೋಲ್ಲಲ್ಲ, ಶಾಲೋ ಫ್ರೈದು ಚಿಕ್ಕ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಕಾದ ನಂತರ ಹಾಕ್ತೀನಿ. ನೋಡಿ, ಕಾದಿದೆ ಈಗ ಎಣ್ಣೆ, ಒಂದೊಂದಾಗಿ ಇಡ್ತಾಯಿದ್ದೀನಿ. ಎರಡು ಸೈಡು ಬೇಯಿಸ್ಕೋಬೇಕಾಗುತ್ತೆ, ಚ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಎರಡು ಸೈಡು ನೋಡಿ, ಒಂದೊಂದರಲ್ಲಿ ಒಂದು ಐದು ಏಳು ಹಾಕ್ತೀನಿ. ಏಳು ತುಂಬ ಚೆನ್ನಾಗಿ ಈಸಿಯಾಗಿ ಬೇಯುತ್ತೆ. ನೋಡಿ, ಯಾವ ಥರ ಎಣ್ಣೆಲಿ ಚೆನ್ನಾಗಿ ಬೇಯ್ತಾ ಇದೆ ಕ್ರಿಸ್ಪಿಯಾಗಿ. ಎರಡು ಸೈಡು ನಾವು ಹಾಗೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದು ಸೈಡು ಕತ್ತೋಗುತ್ತೆ, ಇನ್ನೊಂದು ಸೈಡು ಬೇಯೋದಿಲ್ಲ, ಹಾಗಾಗುತ್ತೆ. ಇದು ನಾವು ಮೇಲೆ ಬೇಯಿಸಬೇಕಾಗಿರೋದ್ರಿಂದ ತುಂಬ ಚಿಕ್ಕದಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಹೊತ್ತು ಬೇಯಲಿ ಇದೇ ಥರ.
ನೋಡಿ, ಒಂದು ಸೈಡ್ ಚೆನ್ನಾಗಿ ಬೆಂದಿದೆ ಕ್ರಿಸ್ಪಿಯಾಗಿ. ನೆಕ್ಸ್ಟ್ ಇನ್ನೊಂದು ಸೈಡ್ ನಾನು ತಿರುವು ಹಾಕ್ಕೋತಾ ಇದ್ದೀನಿ. ಯಾವ ಥರ ಇದೆ ಅಂತ ನೋಡ್ತಾ ಇರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲಿ ಒಂಚೂರು ಅಂಟ್ಕೊಂಡಿಲ್ಲ ತವಾಕ್ಕೆ. ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ, ಗಮ್ ಅಂತ ಇದೆ, ಮಸಾಲೆ ವಡೆ ಥರಾನೇ ಬಂದಿದೆ ನೋಡಿ. ಮಿಕ್ಕಿದ ಅನ್ನದಿಂದ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ವೇಸ್ಟ್ ಆಗೋದೆಲ್ಲ ತಪ್ಪುತ್ತಲ್ವಾ. ಹಾಗೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೊರಗಡೆ ತಿನ್ನೋದ್ರಿಂದ ಆರೋಗ್ಯ ಕೆಡುತ್ತಲ್ವ. ಈ ಥರ ಮಾಡಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆಗ ಮತ್ತು ಟೈಮ್ಸ್ ಕೂಡ ತುಂಬ ಸೇವ್ ಆಗುತ್ತೆ. ದಿಢೀರಂತ ಮಾಡ್ಬೋದು ನಾವು ಇದನ್ನು, ತುಂಬ ಟೈಮ್ ಇರೋದಿಲ್ಲ. ಈ ವಡೆಗೆ ಟೊಮೆಟೊ ಕೆಚಪ್ ಅಥವಾ ಸಾಸು ಅಥವಾ ಚಟ್ನಿ ಯಾವುದಿದ್ರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಯಾವ ಥರ ಬಂದಿದೆ ಅಂತ ವಡೆ. ನೀವು ಇದೇ ಥರ ಮನೇಲಿ ಒಂದು ಸಲ ಟ್ರೈ ಮಾಡಿ. Thank you, ಧನ್ಯವಾದಗಳು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಇದೇ ಥರ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you ಮತ್ತು ಒನ್ಸ್ ಅಗೇನ್ ಧನ್ಯವಾದಗಳು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ವಡೆ. ನೆಕ್ಸ್ಟ್ ಇನ್ನೊಂದು ರೌಂಡ್ ಬೇಯಿಸ್ಕೊಳ್ತಾ ಇದ್ದೀನಿ ಹಾಗೆ. Thank you.